ವೀಕ್ಷಕರೇ, ಯಾವುದೇ ಒಬ್ಬ ವ್ಯಕ್ತಿಯ ಭವಿಷ್ಯವನ್ನು ತಿಳಿಯುವ ಮುಂಚೆ ಅವನ ಜನನ ತಾರೀಕು ಮುಖ್ಯವಾಗುತ್ತದೆ. ಹುಟ್ಟಿದ ದಿನಾಂಕ ಅತಿ ಮಹತ್ವದ್ದು. ಹುಟ್ಟುಹಬ್ಬ ಆಚರಿಸುವಾಗ ನಮ್ಮ ಜನ್ಮ ದಿನಾಂಕ ಅಗತ್ಯ. ಯಾವುದೇ ಒಬ್ಬ ಮಹಾನ್ ವ್ಯಕ್ತಿಯ ಜಯಂತಿಯನ್ನು ಆಚರಿಸುವಾಗ ಆ ವ್ಯಕ್ತಿಯ ಜನನ ದಿನಾಂಕವನ್ನು ಗುರುತಿಸಿ ಆಚರಿಸುವುದನ್ನು ನಾವು ನೋಡಿದ್ದೇವೆ. ಈಗ ನಿಮ್ಮ ಜನನ ತಾರೀಕಿನ ಮೂಲಕ ನಿಮ್ಮ ಗುಣ ನಡತೆಗಳನ್ನು ತಿಳಿದುಕೊಳ್ಳೋಣ. ಪ್ರತಿ ಸಂಖ್ಯೆಗೂ ಮಹತ್ವವಿದೆ. ಅದರಂತೆ ಆ ದಿನ ಜನಿಸಿದವರ ಸ್ವಭಾವ ಆ ಸಂಖ್ಯೆಗೆ ಅವಲಂಬಿಸಿರುತ್ತದೆ. ಹೀಗೆ ನಿಮ್ಮ ಜನ್ಮ ದಿನಾಂಕ ಒಂದು ಆಗಿದ್ದರೆ ನೀವು ಶೀಘ್ರ ಕೋಪಿಗಳು, ಸ್ವತಂತ್ರವಾಗಿ ಅಪೇಕ್ಷೆ ಪಡೆಯುವವರು ಆಗಿರುತ್ತೀರಿ. ಯಾರಿಗೂ ತಲೆಬಾಗದ ನೀವು ಪರರಿಗೆ ಉಪಕಾರ ಮಾಡುವುದರಲ್ಲಿ ಉತ್ಸಾಹ ತೋರುವಿರಿ. ವಿವೇಕದಿಂದ ವರ್ತಿಸುವ ನೀವು ಯಾವುದೇ ಕೆಲಸ ಮಾಡುವಾಗ ನಿಧಾನವಾಗಿ ಆಲೋಚಿಸುತ್ತೀರಿ. ಬಾಹ್ಯ ಪ್ರಪಂಚಕ್ಕೆ ನೀವು ವಿಚಿತ್ರ ರೀತಿಯ ವ್ಯಕ್ತಿ. ನಿಮ್ಮಲ್ಲಿ ಅನೇಕ ಕಲಾ ಪ್ರತಿಭೆಗಳಿವೆ. ಅವನ್ನು ಕಾರ್ಯರೂಪಕ್ಕೆ ತರಲು ನೀವು ಪ್ರಯತ್ನಿಸಿ, ಆಗ ಮಾತ್ರ ನಿಮ್ಮ ಬಾಳು ಯಶಸ್ವಿಯಾಗಬಲ್ಲದು. ನಿಮಗೆ ದೃಷ್ಟಿದೋಷದ ಸಾಧ್ಯತೆ ಹೆಚ್ಚಾಗಿರುತ್ತದೆ. ನಿಮ್ಮ ದೌರ್ಬಲ್ಯಗಳು. ಸ್ವಭಾವತಃ ಈ ದಿನಾಂಕದಲ್ಲಿ ಜನಿಸಿದವರು ತುಂಬ ಒಳ್ಳೆಯವರಾಗಿರುತ್ತಾರೆ. ಆದರೆ ಜನರ ಜೊತೆ ಹೊಂದಿಕೊಂಡು ಬಾಳುವುದರಲ್ಲಿ ಇವರು ಬಲಹೀನರು. ಅವರ ಸುತ್ತಮುತ್ತಲಿನ ಜನರು ಅವರ ಸ್ವಭಾವವನ್ನು ಅರಿತುಕೊಂಡು ಸಹಕರಿಸಿದರೆ ಉತ್ತಮ ವ್ಯಕ್ತಿಗಳಾಗಿ ಬಾಳುವುದರಲ್ಲಿ ಯಾವುದೇ ಸಂದೇಹವಿಲ್ಲ. ಮಿತ್ರರು ಒಂದು, ಹತ್ತು, ಹತ್ತೊಂಬತ್ತು ಮತ್ತು ಇಪ್ಪತ್ತೆಂಟು ಈ ದಿನಾಂಕದಲ್ಲಿ ಜನಿಸಿದವರ ಜೊತೆ ಮಿತ್ರರಂತೆ ಹೊಂದಿಕೊಂಡು ಬಾಳಬಲ್ಲರು. ಹಾಗೆ ಶತ್ರುಗಳು ಎರಡು, ಹನ್ನೊಂದು, ಇಪ್ಪತ್ತು, ಇಪ್ಪತ್ತೊಂಬತ್ತು, ಆರು, ಹದಿನೈದು, ಇಪ್ಪತ್ನಾಲ್ಕು, ಏಳು, ಹದಿನಾರು ಹಾಗೂ ಇಪ್ಪತ್ತೈದು ಈ ಜನ್ಮ ಸಂಖ್ಯೆಯಲ್ಲಿ ಹುಟ್ಟಿದವರು ನಿಮಗೆ ಶತ್ರುಗಳಾಗುವ ಸಂಭಾವನೆ ಹೆಚ್ಚಾಗಿರುತ್ತದೆ. ಅದೃಷ್ಟದ ದಿನಾಂಕ ಹಾಗೂ ದಿನಗಳು ಒಂದು, ಹತ್ತು, ಹತ್ತೊಂಬತ್ತು, ಇಪ್ಪತ್ತೆಂಟು ಶುಭವನ್ನು ಮತ್ತು ಶ್ರೇಯಸ್ಸನ್ನು ತಂದುಕೊಡುತ್ತದೆ. ಭಾನುವಾರ ಮತ್ತು ಸೋಮವಾರ ನಿಮಗೆ ಅದೃಷ್ಟ ತಂದುಕೊಡುವ ದಿನಗಳಾಗಿವೆ. ನಿಮ್ಮ ಅದೃಷ್ಟದ ಬಣ್ಣಗಳು ತಿಳಿ ಹಳದಿ, ಹಳದಿ ಹಾಗೂ ಚಿನ್ನದ ಬಣ್ಣಗಳು ಇವು ನಿಮ್ಮ ಅದೃಷ್ಟದ ಬಣ್ಣಗಳಾಗಿವೆ. ನಿಮ್ಮ ಆರೋಗ್ಯ. ಒಂದನೇ ತಾರೀಕಿನಲ್ಲಿ ಹುಟ್ಟಿದವರ ವ್ಯಕ್ತಿಗಳಿಗೆ ವಿಚಿತ್ರ ಬಗೆಯ ಆರೋಗ್ಯದ ತೊಂದರೆಗಳಿರುತ್ತವೆ. ಆದರೆ ಇವರು ಹೊಟ್ಟೆಬಾಕರಲ್ಲ. ಆಗಾಗ ಹೃದಯಕ್ಕೆ ಸಂಬಂಧಿಸಿದ ತೊಂದರೆಯಿಂದ ಇವರು ಬಳಲಬೇಕಾಗುತ್ತದೆ. ಇವರ ಮುಖ್ಯವಾದ ತೊಂದರೆ ಎಂದರೆ ಕಣ್ಣಿನ ಸಮಸ್ಯೆ. ಸಾಮಾನ್ಯವಾಗಿ ಈ ವ್ಯಕ್ತಿಗಳು ಕನ್ನಡಕ ಧರಿಸಬೇಕಾಗುತ್ತದೆ. ಇವರು ಹಾಲು, ಬೆಣ್ಣೆ, ಕಲ್ಲು ಸಕ್ಕರೆ ಮತ್ತು ಜೇನುತುಪ್ಪ ಸೇವಿಸಿದರೆ ಉತ್ತಮವಾಗಿರುತ್ತದೆ.
ನಿಮ್ಮ ವೃತ್ತಿ ಜೀವನ. ನಿಮ್ಮ ಹುಟ್ಟಿದ ದಿನಾಂಕ ಒಂದು ಆಗಿದ್ದರೆ ನೀವು ಪ್ರವಾಸ ಪ್ರಿಯರು. ನೀವು ವೈದ್ಯಕೀಯ ಅಧ್ಯಾಪಕರು, ಪತ್ರಕರ್ತರಾಗಬಹುದು. ನಿಮ್ಮ ವಿವಾಹ ಜೀವನ ಸುಖಕರವಾಗಿರುವುದಿಲ್ಲ. ಇವರು ಸಾಹಿತಿಗಳು, ಕಲಾವಿದರು, ಬಹುಶ್ರುತರು ಆಗಿರುತ್ತಾರೆ. ನಿಮ್ಮ ನೆನಪಿನ ಶಕ್ತಿ ಅಪಾರವಾಗಿದೆ. ನಿಮ್ಮ ಅದೃಷ್ಟ ಸಂಖ್ಯೆಗಳು ಒಂದು, ಹತ್ತು, ಹತ್ತೊಂಬತ್ತು ಮತ್ತು ಇಪ್ಪತ್ತೆಂಟು ಆಗಿವೆ. ಭಾನುವಾರ ನಿಮಗೆ ಒಳ್ಳೆಯ ದಿನ. ನೀವು ಹಳದಿ ಬಣ್ಣದ ಅಥವಾ ಅರುಣ ವರ್ಣದ ಬಟ್ಟೆಗಳನ್ನು ಧರಿಸುವುದು ಒಳ್ಳೆಯದು. ಹಳದಿ ಕಲ್ಲಿನ ಉಂಗುರ ನಿಮಗೆ ಶುಭದಾಯಕವಾಗಿದೆ.